ನಮಸ್ಕಾರ ವೀಕ್ಷಕರೇ, JBM ನ್ಯೂಸ್ಗೆ ಸ್ವಾಗತ. ನಾನು ಪವನ್ ದೇಶಪಾಂಡೆ. ಜೈ ಜವಾನ್ ಜೈ ಕಿಸಾನ್ ಅನ್ನೋ ಮಾತಿನ ಹಾಗೆ ನಾವು ಮಲಗುವ ಮುನ್ನ ನಮಗೆ ಅನ್ನ ಕೊಡುವಂತಹ ರೈತ ಹಾಗೂ ನಮ್ಮನ್ನು ಕಾಯುವಂತಹ ಯೋಧನನ್ನು ಸ್ಮರಿಸಲೇಬೇಕು. ಇದು ನಮ್ಮ ಆದ್ಯ ಕರ್ತವ್ಯ. ನಾವಿವತ್ತು ಕಾರ್ಗಿಲ್ ವಿಜಯೋತ್ಸವವನ್ನು ಆಚರಣೆ ಮಾಡ್ತಾ ಇದ್ದೀವಿ. ಈ ಕಾರ್ಗಿಲ್ ವಿಜಯೋತ್ಸವದಲ್ಲಿ ಸಾಕಷ್ಟು ಜನ ನಮಗೆ ವಿಜಯವನ್ನು ತಂದುಕೊಂಡು ಸಾಕಷ್ಟು ಜನ ಯೋಧರು ತಮ್ಮ ಪ್ರಾಣವನ್ನೇ ಕಳೆದುಕೊಂಡಿದ್ದಾರೆ. ಅಂತಹ ನಿಟ್ಟಿನಲ್ಲಿ ಈ ವಿಜಯೋತ್ಸವವನ್ನು ಆಚರಿಸ್ತಾ ಇದ್ದೀವಿ. ನಮ್ಮ ಜೊತೆ ಇವತ್ತು ನಮ್ಮ ಸ್ಟುಡಿಯೋದಲ್ಲಿದ್ದಾರೆ ನಿವೃತ್ತ ಯೋಧರಾದಂತಹ ಶೆಷಪ್ಪ ಪೋತರೆಡ್ಡಿ. ಅಷ್ಟೇ ಅಲ್ಲದೆ ಕೂಡ ಇವರು ಅಖಿಲ ಕರ್ನಾಟಕ ಮಾಜಿ ಸೈನಿಕರ ಸಂಘದ ತಾಲೂಕು ಅಧ್ಯಕ್ಷರಾದಂತಹ ಶೆಷಪ್ಪ ಪೋತರೆಡ್ಡಿ ಅವರು. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ
ಸರ್. ಇವತ್ತಿನ ದಿನ ನಮ್ಮ ಮಕ್ಕಳು ಇಂಜಿನಿಯರ್ ಆಗಲಿ, ಡಾಕ್ಟರ್ ಆಗಲಿ ಅಂತಕ್ಕಂಥ ಪೋಷಕರೇ ಜಾಸ್ತಿ ಇದ್ದಾರೆ. ಸೈನ್ಯ ಸೇರಲಿ ಅಂತ ಯಾವ ತಂದೆ ತಾಯಿಯೂ ಬಯಸೋದಿಲ್ಲ. ಅಂಥದ್ರಲ್ಲಿ ತಾವು ಕೂಡ ಯೋಧನಾಗಿ ಸೇವೆಯನ್ನು ಸಲ್ಲಿಸಿ ಬಂದಿದ್ದೀರಿ, ಸಾಕಷ್ಟು ಅಡೆತಡೆಗಳನ್ನು ಎದುರಿಸಿ ಬಂದಿದ್ದೀರಿ. ಜೊತೆಗೆ ಈ ಸೈನ್ಯ ಸೇರಲಿಕ್ಕೆ ನಿಮಗೆ ಯಾರು ಪ್ರೇರಣೆ, ಹೇಗಿತ್ತು ಆ ಜರ್ನಿ ಅಂತ?
ಸೇನೆ ಸೇರಲು ಪ್ರೇರಣೆ ಅಂದರೆ, ನಾನು ಹೈಸ್ಕೂಲ್ ವಿದ್ಯಾಭ್ಯಾಸವನ್ನು ಯರಗಟ್ಟಿ ಬಸವೇಶ್ವರ ಹೈಸ್ಕೂಲ್ ಯರಗಟ್ಟಿಯಲ್ಲಿ ಮಾಡಿದೆ. ಅಲ್ಲಿ NCC, air force NCC ಇತ್ತು. 3 ವರ್ಷ ಅಲ್ಲಿ NCC ಮಾಡಿದೆ. NCC ಮಾಡುವಾಗ ನಾನು ಒಂದು ಉತ್ತಮ ಕ್ರೀಡಾಪಟು ಕೂಡ ಆ ಟೈಮಲ್ಲಿ. ಅಲ್ಲಿ RD parade ಅಂತ ನಡೆಯುತ್ತೆ, ರಿಪಬ್ಲಿಕ್ ಡೇ ಪರೇಡ್ ಅಂತ ದಿಲ್ಲಿ ಪರೇಡ್ ನಡೆಯುತ್ತೆ. ಆ ಡಿಲ್ಲಿ ಪರೇಡಿಗೆ ಸೆಲೆಕ್ಷನ್ ಹೋಗಬೇಕಾದ್ರೆ ಕ್ರಾಸ್ ಕಂಟ್ರಿ ರನ್ನಿಂಗ್ ಒಂದು ಕಂಪಲ್ಸರಿ ಇರುತ್ತೆ. ಆ ಕ್ರಾಸ್ ಕಂಟ್ರಿ ಇವೆಂಟ್ನಲ್ಲಿ ನಾನೇ ಟಾಪ್ ಇದ್ದೆ. ಆದರೆ ಒಂದಿಷ್ಟು ಕಲ್ಚರಲ್ ಪ್ರೋಗ್ರಾಮು ಮತ್ತು ಒಂದಿಷ್ಟು ಕಂಡೀಷನ್ಸ್ ಇರುತ್ತೆ. ಆ ಕಂಡೀಷನಲ್ಲಿ ನಾನು ವಿಫಲ ಆಗ್ತಿದ್ದೆ. ಹಾಗೆಯೇ SLC ಮುಗಿಸ್ಕೊಂಡು ಮತ್ತೆ ಇಲ್ಲಿ ಬೆಂಬಳಿಗೆ ಕಾಲೇಜಿಗೆ ಬಂದೆ. ಇಲ್ಲಿ ಕೂಡ ಒಂದು army NCC, seniors NCC ಇತ್ತು, ಇಲ್ಲಿ ಸೇರಿಕೊಂಡೆ. ಅಲ್ಲಿ ನಮ್ಮ NCC commander Chikkanargun sir ಅಂತ ಇದ್ದರು. ಆ ಟೈಮ್ನಲ್ಲಿ ನಾನು ಮತ್ತೆ RD ಪಡೆಗೆ ಪ್ರಯತ್ನ ಮಾಡಿದೆ. ಆ ಸಮಯದಲ್ಲೂ ಕೂಡ ಅದೇ ಒಂದು ಇದು ಬಂತು. ಆವಾಗ ಅವ್ರ ಜೊತೆಗೆ ನಾನು ಡಿಸ್ಕಸ್ ಮಾಡುವಾಗ, ಶೇಷಪ್ಪ ದಿಲ್ಲಿ ಬಹು ದೂರ ಅಂಥೇಳಿ ಅವರು ಒಂದು ಅವಮಾನ ಮಾಡೋ ಥರ ಅವರು ನನಗೆ ಇದು ಮಾಡಿದರು. ಆ ಒಂದು ಇದರಿಂದ ನಾನು ದಿಲ್ಲಿ ಕ್ಯೂ ಬಹು ದೂರ, ದಿಲ್ಲಿ ಜಾನಾ ಹಾಗನ್ನುವಾಗ ದಿಲ್ಲಿ ಹಾಗೆ ಹೋಗುವಂಥ ಇದಿರಲಿಲ್ಲ. ಇನ್ನೇ ಮಿಲ್ಟ್ರಿ ಹೋದರೆ ನಾನು ದಿಲ್ಲಿ ನೋಡ್ಬೋದಲ್ಲ ಅನ್ನೋ ಒಂದೇ ಒಂದು ಉದ್ದೇಶ ನಾನು ಮಿಲ್ಟ್ರಿ ಹೋಗೋಕ್ಕೆ ಪ್ರೇರಣೆ ಆಯಿತು.
ಓಕೆ, ಆ ಒಂದು ಉದ್ದೇಶನೇ ಅವತ್ತು ಆಡಿದ ಮಾತುಗಳೇ ಕೂಡ ಇವತ್ತು ನಿಮಗೆ ಸೈನ್ಯ ಹೋಗಲಿಕ್ಕೆ ಆಯಿತು. ಆಯ್ತು ಸರ್, ಈಗ ಸೈನ್ಯ ಏನೋ ಸೇರಿದ್ರಿ, ಮನೆಯಲ್ಲಿ ಏನಂದ್ರು ಅಂತ? ಸೈನ್ಯ ಸೇರ್ಬೇಕಾದ್ರೆ ನನ್ನ ಮಗ, ನೀವು ಎಷ್ಟು ಜನ ಸರ್ ಮಕ್ಕಳು ಅಂತ?
ನಾವು ನಮ್ಮ ತಾಯಿಗೆ 6 ಜನ ಮಕ್ಕಳು, 3 ಜನ ಗಂಡು ಮಕ್ಕಳು, 2 ಹೆಣ್ಮಕ್ಳು. ಅದರಲ್ಲಿ ಒಬ್ಬರು ನಮ್ಮ ಎರಡನೇ ಅಣ್ಣ ತೀರ್ಕೊಂಡಿದ್ದಾರಂತೆ, ನಾನು ನೋಡಿಲ್ಲ ಅವ್ರನ್ನ.
ಇಬ್ಬರು ವ್ಯವಸಾಯ ಮಾಡ್ತಾರೆ, ಇಬ್ಬರು ನಮ್ಮ ಅಕ್ಕಂದಿರು ತಮ್ಮ ಗಂಡನ ಮನೇಲಿ ಇದ್ದಾರೆ.
ಹ್ಞೂ. ಅಲ್ಲ ಸರ್, ಈಗ ಸೈನ್ಯಕ್ಕೆ ಆಯ್ಕೆ ಆದ್ರಿ, ಮನೇಲಿ ಕಳಿಸ್ಬೇಕಾದ್ರೆ ಏನಂದ್ರು, ಹೇಗೆ ವಿಷಯ ಮುಟ್ಸಿದ್ರಿ ಸೈನ್ಯ ಸೇರ್ಬೇಕಾದ್ರೆ ಅಂತ?
ಪ್ರೋತ್ಸಾಹ ಇತ್ತು, ಪ್ರೋತ್ಸಾಹ ಇತ್ತು ಮನೆಯಲ್ಲಿ.
ಹಾಂ.
ನನ್ನ ಎಲ್ಲ ಆ್ಯಕ್ಟಿವಿಟೀಸಿಗೂ ಪ್ರೋತ್ಸಾಹ ಇತ್ತು.
ಹ್ಞೂ.
ಸ್ಪೋರ್ಟ್ಸ್ ಮಾಡುವಾಗಾದ್ರೂ ನಾನು ಎಲ್ಲಾದರೂ ಡಿಸ್ಟ್ರಿಕ್ಟ್ ಲೆವೆಲ್ ಹೋಗ್ಬೇಕಾದ್ರೆ ಎಲ್ಲಾದರೂ ದುಡ್ಡಿಲ್ಲ ಅಂದರೆ ಸಾಲ ಮಾಡಿದರೂ ಕೊಡ್ತಿದ್ರು ಮನೆಯಲ್ಲಿ.
ಓಕೆ.
ಅಷ್ಟೊಂದು ಪ್ರೋತ್ಸಾಹ ಇತ್ತು. ಮಿಲ್ಟ್ರಿಗೆ ಹೋಗ್ಬೇಕಾದ್ರೂ ಒಂದು ಮೇನ್ ಉದ್ಯೋಗನೂ ಬೇಕಾಗಿತ್ತು PUC ನಂತರ.
ಓಕೆ. ಹಾಂ.
ಆ ಒಂದು ಉದ್ದೇಶ ಇಟ್ಕೊಂಡು ಮನೆಯಲ್ಲಿ ಒಂದು ಪ್ರೋತ್ಸಾಹ ಇತ್ತು, ಹಾಗೇನಿಲ್ಲ.
ಹಾಂ ರೀ.
ಈಗಲೂ ನನಗನ್ಸುತ್ತೆ ಪ್ರೋತ್ಸಾಹ ಇದೆ ಮಕ್ಕಳಿಗೆ.
ಓಕೆ
ಬಟ್ ಹೋಗೋರು ಫಿಸಿಕಲ್ಲಾಗಿ ಒಂದು ಇದಿಲ್ಲ, ಅದೇ ಒಂದು ಸಮಸ್ಯೆ.
ಸರ್, ಈಗ ನೀವು ಒಂದು ಸಂಘವನ್ನು ಕೂಡ ಕಟ್ಟಿದ್ದೀರಿ, ಈಗ ಮಾಜಿ ಸೈನಿಕರ ಸಂಘ ಅಂಥೇಳಿ. ಈ ಸಂಘದಿಂದ ಈ ಸೇನೆಗೆ ಹೋಗ್ತಕ್ಕಂಥ ಯುವಕರಿಗೆ ಪ್ರೇರಣೆ ಕೊಡ್ತಕ್ಕಂಥದ್ದು, ಅವರಿಗೆ ಟ್ರೈನಿಂಗನ್ನು ಕೊಡ್ತಕ್ಕಂಥದ್ದು, ತರಬೇತಿ ಕೊಡ್ತಕ್ಕಂಥದ್ದು ಏನಾದರೂ ಕೆಲಸ ಮಾಡ್ತಾಯಿದ್ರೆ ಅಥವಾ ಕಾರ್ಯಾಗಾರ ಈ ಥರದ್ದು ಏನಾದರೂ ಹಮ್ಮಿಕೊಳ್ತಾ ಇದ್ರ ಅಂತ?
ನಾವು ಪ್ರೊಫೆಷ್ನಲ್ಲಾಗಿ ಆ ಥರ ಏನೂ ಇಲ್ಲ.
ಹ್ಞೂ.
ಮಕ್ಕಳಿಗೆ ತಿಳುವಳಿಕೆ ಹೇಳ್ತೀವಿ ಅದೇ. ಮತ್ತು ಇವಾಗ ಅಲ್ಲಿ ಇಲ್ಲಿ ಸಂಸ್ಥೆಗಳು ಮಾಡಿದ್ದಾರೆ ನಮ್ಮವರೇ, ನಮ್ಮ ಮಾಜಿ ಸೈನಿಕರು ಟ್ರೈನಿಂಗ್ ಸೆಂಟರ್ಗಳನ್ನು ತೆಗೆದಿದ್ದಾರೆ. ಅಲ್ಲಿಗೆ ಹೋಗಿ 1-2 ತಿಂಗಳು ಟ್ರೈನಿಂಗ್ ತಗೋಪ್ಪ, ಅಲ್ಲಿ ಫಿಸಿಕಲ್ ಎಲ್ಲ ಫಿಟ್ನೆಸ್ ಮಾಡ್ತಾರೆ, ನೀವು ಮತ್ತೆ ಭರ್ತಿ ಆಗ್ತೀಯ ಅಂತೇಳಿ. ನಾವು ನಮ್ಮ ಲೆವೆಲ್ನಲ್ಲಿ ಅವ್ರಿಗೇನು ಒಂದು ಮೆಂಟಾಲಿಟಿ ಅವ್ರನ್ನ ಇದು ಮಾಡಬೇಕು, ಅಷ್ಟು ಪ್ರಯತ್ನ ಮಾಡ್ತೀವಿ.
ಮೆಂಟಲಿ. ಹ್ಞೂ. ಹಾಂ.
ಅದಲ್ಲದೆ ಇವಾಗ ನಾವು ನಮ್ಮ ಸೈನಿಕರೆಲ್ಲ ನಿವೃತ್ತಿಯಾಗಿ ಬಂದಾಗ ಅವರಿಗೆ ಒಳ್ಳೆಯ ಒಂದು ಗೌರವ ಮುಖಾಂತರ ನಾವು ಸ್ವಾಗತ ಮಾಡ್ಕೋತೀವಿ.
ಹ್ಞೂ.
ಅದನ್ನು ಏನು ಯುವಕರು ನೋಡ್ತಾರೆ, ಅವರಿಗೆ ಅದನ್ನು ನೋಡಿ ನಾನು ಒಂದು ಸೈನಿಕನಾಗಬೇಕು, ನನಗೂ ಈ ಥರ ಒಂದು ಮರ್ಯಾದೆ ಸಿಗುತ್ತೆ ಅನ್ನೋದೊಂದು ಅವರಿಗೆ ಮನಸ್ಸಿನಲ್ಲಿ ಬರುತ್ತೆ ಅಂತ ನನ್ನ ಅಭಿಪ್ರಾಯ.
ಪ್ರೇರಣೆ ಆಗುತ್ತೆ, ಪ್ರೇರಣೆ ಸಿಗುತ್ತೆ. ಹ್ಞೂ. ಓಕೆ, ಅಂದರೆ ಉಳಿದಂತಹ ಯುವಕರಿಗೆ ಈ ರೀತಿ ಕಾರ್ಯಕ್ರಮಗಳನ್ನ ಹಾಕ್ಕೊಂಡು ಪ್ರೇರಣಾದಾಯಕ ಕೆಲಸವನ್ನು ಮಾಡ್ತಾ ಇದ್ರಿ ಅಂತ ಹೇಳ್ತಾರೆ. ಜೊತೆಗೆ ಸರ್, ತಾವು ಹೇಳಿದ್ರಿ ನಾನು ಗುರುಗಳ ಒಂದು ಮಾತಿನಿಂದ ಸೈನ್ಯವನ್ನು ಸೇರಿದೆ, ಆಮೇಲೆ ನಮ್ಮ ಸೇನೆಗೂ ಸಪೋರ್ಟ್ ಸಿಕ್ತು, ಸೇನೆಗೆ ಹೋಗಿ ಭರ್ತಿ ಆದ್ರಿ. ಅಲ್ಲಿ ಅನುಭವ ಯಾವ ರೀತಿಯಾಗಿತ್ತು ಸರ್ ಅಂತ?
ನಾನು BRO ಬೆಳಗಾಂನಲ್ಲಿ ಭರ್ತಿಯಾದೆ. ಭರ್ತಿಯಾದ ಆಗುವ ದಿನವೇ ಒಂದು ಒಳ್ಳೆಯ ಒಂದು ನನಗೆ ಅಲ್ಲಿ ಅಧಿಕಾರಿಗಳಿಂದ ಪ್ರೋತ್ಸಾಹ ಸಿಕ್ತು. ಅದೇನೆಂದರೆ ಅಲ್ಲಿ ಏನು ಫಿಸಿಕಲ್ ಟೆಸ್ಟ್ನಲ್ಲಿ ಓಟ ಇರುತ್ತಲ್ಲ, ಆ ಓಟ್ನಲ್ಲಿ ನಾನೇ ಟಾಪರ್. 468 ಜನ ಅವತ್ತು ಭರ್ತಿಯಲ್ಲಿದ್ದೀವಿ. ಈಗಿನ ಥರ ಆವಾಗ ಸಾವಿರ ಗಟ್ಟಲೆ ಸೇರ್ತಿರಲಿಲ್ಲ, ಯಾಕಂದರೆ ವಾರ ವಾರ ಬರ್ತಿರ್ತಿತ್ತು.
ಓಕೆ. ಹಾಂ.
ನಾವು ಹೋಗುವಾಗ ವಾರ ವಾರ ಬರ್ತಿರ್ತಿತ್ತು, ಗುರುವಾರ. ಅವತ್ತು 460 ಜನ ಇದ್ವಿ. 460 ಜನದಲ್ಲಿ ನಾನೇ ಟಾಪರು. ಅದು ಹೇಗೆ ಟಾಪರ್ ಅಂದರೆ, ನನ್ನ ಹಿಂದೆ ಎರಡನೇ ಸ್ಥಾನದಲ್ಲಿರೋನು 100 ಮೀಟ್ರ್ಗಿಂತ ನನಗಿಂತ ಹಿಂದಿದ್ದ ಇದ್ದ. ಆವಾಗ ಅವರು ಅಲ್ಲಿ ಇದ್ದ ಕರ್ನಲ್ ಸಾಹೇಬರು, ಈ ಹುಡುಗನ MEG ಕಳಿಸ್ರಿ, MEGಯಲ್ಲಿ ಒಳ್ಳೆ ಕ್ರೀಡೆಗೆ ಪ್ರೋತ್ಸಾಹ ಇದೆ, ಅಲ್ಲಿ ಹೋದರೆ ಬೆಳೀತಾನೆ ಅಂತ ಹೇಳಿದ್ರು ಅವರು ಅಲ್ಲಿದ್ದವ್ರಿಗೆ ಕ್ಲರ್ಕ್ಗಳಿಗೆ. ಅದೇ ಥರ ಮಾರ್ಕ್ ಮಾಡಿ ನನಗೆ MEG ಕಳಿಸಿದರು.
ಓಕೆ. ಇವಾಗಲೂ ಸರ್, ಈಗ ಯೋಧರು ಅಂದರೆ ಒಂದು ಕ್ಲಿಷ್ಟಕರದ ವಾತಾವರಣದಲ್ಲಿ, ಎಲ್ಲ ಒಂದು ಕಡೆ ಒಂದು ಕಷ್ಟದ ವಾತಾವರಣದಲ್ಲಿ ಬೆಳೆದಿರ್ತಾರೆ. ಅಲ್ಲಿ ಸೇವೆಯನ್ನು ಮಾಡ್ಬೇಕಾದ್ರೆ ಎಂಥ ಒಂದು ಸಾಕಷ್ಟು ಭಯದ ವಾತಾವರಣ, ಅಂದರೆ ಅಂತಹ ಒಂದು ಕಂಡೀಷನ್ಗಳು ಎದುರಾಗಿರ್ತವೆ. ಇವತ್ತು ಕೂಡ ಸೇನೆ ಅಂತ ನೆನಪು ಬಂದಾಗ ನಿಮಗೆ ಮರೆಯಲಾರದಂಥ ಸೇನೆಯಲ್ಲಿ ಆಗಿರ್ತಕ್ಕಂಥ ಒಂದು ಅನುಭವ, ಮೈ ರೋಮಾಂಚನಗೊಳಿಸಿದಂಥ ಒಂದು ಅನುಭವ.
ಮೈ ರೋಮಾಂಚನಗೊಳಿಸುವಂಥ ಸಂಗತಿಗಳಂದರೆ, ನಾನು ಉರಿ ಪ್ರೊಜೆಕ್ಟ್ ಏರಿಯಾದಲ್ಲಿದ್ದೀವಿ, ಉರಿ ಸೆಕ್ಟರ್ ಏರಿಯಾದಲ್ಲಿ. ಅಲ್ಲಿ ನಮಗೆ ನಾವು ಆ್ಯಕ್ಚುಲಿ ಏನು MEG ಅವರಂದರೆ ನಮ್ಗೆ ಏನಾದ್ರು ಟಾಸ್ಕ್ ಇರುತ್ತೆ, ರೋಡ್ ಮಾಡಿಕೊಡೋದು, ಬ್ರಿಡ್ಜ್ ಹಾಕಿಕೊಡೋದು, ಎಲೆಕ್ಟ್ರಿಕಲ್ ಲೈನ್ ಹಾಕಿಕೊಡೋದು, ಈ ಥರ ಮೇಲೆ ಪೋಸ್ಟ್ಗಳಿಗೆಲ್ಲ ನಾವು ಇದು ಮಾಡ್ತೀವಿ. ನಮ್ಮದು ಮೇನ್ ಟಾಸ್ಕ್ ಅದು. ಆ ಥರ ಒಂದು ಟಾಸ್ಕ್ ನಾವು ಅಲ್ಲಿ ಉರಿ ಸೆಕ್ಟ್ರಲ್ಲಿ ಮಾಡ್ತಾಯಿದ್ವಿ. ಒಂದು 16.2 ಕಿಲೋಮೀಟ್ರ್ ಅದು ಕಿಲೋಮೀಟ್ರ್ ನಮಗೆ ಅದು ಟಾಸ್ಕ್ ಸಿಕ್ಕಿತ್ತು, ಅದು ಮಾಡ್ತಾಯಿದ್ವಿ. ಆವಾಗ ಆಗಸ್ಟ್ 15 ಆ ಟೈಮ್ನಲ್ಲಿ ಉಗ್ರವಾದಿ ಚಟುವಟಿಕೆ ಭಾಳ ಇತ್ತು ಅಲ್ಲಿ. ಜಮ್ಮು ಕಾಶ್ಮೀರದಲ್ಲಿ ತುಂಬ ಇತ್ತು, ತುಂಬ ಅಂದರೆ ತುಂಬ.
ಓಕೆ, ಹಾಂ.
ಆದರೆ ಈ ಥರ ಏನು ಮೀಡಿಯಾ ಅದು ಇರಲಿಲ್ಲ ಅಂದರೆ ಯಾರಿಗೂ ಗೊತ್ತಾಗ್ತಿರಲಿಲ್ಲ. ಅಲ್ಲೇ ಪಕ್ಕದಲ್ಲಿರೋ ಯೂನಿಟ್ ನಮ್ಮ ಸೈನಿಕರಿಗೆ ಗೊತ್ತಾಗ್ತಿರಲಿಲ್ಲ, ಗೊತ್ತಾಗ್ತಿರ್ಲಿಲ್ಲ.
ಅದೇ ಅಲ್ಲಿ ಯಾರು ತೀರ್ಕೊಂಡ್ರು ಕೂಡ ಗೊತ್ತಾಗ್ತಾ ಇರಲಿಲ್ಲ. ಹಾಂ, ಅಂಥ ಪರಿಸ್ಥಿತಿ.
ಅಷ್ಟೊಂದು ಇನ್ಸಿಡೆಂಟ್ಗಳಾಗ್ತಿತ್ತು, ಅಷ್ಟೊಂದು ಉಗ್ರರು ಸಾಯ್ತಿದ್ರು, ನಮ್ಮ ಸೈನಿಕರು ಸಾಯ್ತಿದ್ರು. ಬಟ್ ಅದು ಒಬ್ರಿಗೊಬ್ರಿಗೆ ಗೊತ್ತಾಗ್ತಿರ್ಲಿಲ್ಲ. ಅಂದರೆ ಅದು ಗೊತ್ತಾಗದೆ ಹಾಗೆ ಗುಟ್ಟನ್ನು ಕಾಪಾಡ್ಕೊಡ್ತಿದ್ವಿ, ಯಾಕಂದರೆ ಅವರಿಗೆ ಭಯ ಆಗಬಾರ್ದು ಅಂತೇಳಿ.
ಗೌಪ್ಯತೆ. ಓಕೆ, ಹಾಂ.
ಆ ಥರ ಒಂದು ಸನ್ನಿವೇಶದಲ್ಲಿ ಆಗಸ್ಟ್ 15ಗೆ ನಾವು ನಾರ್ಮಲಾಗಿ ಒಂದು ಫಂಕ್ಷನ್ ಅಂದರೆ ಚಿಕ್ಕ ಕಾರ್ಯಕ್ರಮ. ಅಲ್ಲಿ ಮೇಲೆ ಅಷ್ಟೊಂದು ಕಾರ್ಗಿಲ್ ಏರಿಯಾದಲ್ಲಿ ಅಷ್ಟೊಂದು ಸಂಭ್ರಮಣೆ ಮಾಡೋಕ್ಕಾಗಲ್ಲ. ಚಿಕ್ಕದೊಂದಲ್ಲಿ ಧ್ವಜನ ಏರಿಸ್ಕೊಂಡು ಎಲ್ಲರಿಗೆ ಅವತ್ತೊಂದು ದಿವಸ ಪಕ್ವಾನ ಊಟ ಮಾಡಿಸಿ ಇದು ಮಾಡ್ತಾರೆ. ಆ ಥರ ಊಟದ ಟೈಮ್ನಲ್ಲಿ ನಾವು ಅಲ್ಲಿ ರೋಡ್ ಹೇಗಿರುತ್ತೆ, ತಿರುಗಿ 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 ಒಂದು ಹಾಫ್ ಆ್ಯನ್ ಅವರ್ ಬಂದರೂ ಮತ್ತೆ ಅಲ್ಲೇ ಇರುತ್ತೆ.
ಹ್ಞೂ
ಆ ಥರ ಹಿಲ್ಸ್ ಏರಿಯಾ ಅದು.
ಹ್ಞೂ
ನಮ್ಮದು ಏನು ಲಂಗರ್, ನಾವೇನು ಮೆಸ್ ಹತ್ರ ಊಟ ಮಾಡ್ತಾಯಿದ್ವಿ, ಅಲ್ಲಿಂದ ಬಂದದ್ದು ಒಂದು ಗಾಡಿ ನಮ್ಮ ಕಣ್ಣೆದುರಿಗೆ ಬ್ಲಾಸ್ಟ್ ಆಗಿಬಿಡ್ತು.
ಹಾಂ,
ಅದರಲ್ಲಿ 6 ಜನ, ಇಬ್ಬರು ಸೈನಿಕರು ಲೀವ್ ಹೋಗೋರು, ಒಬ್ಬನು ಪೆನ್ಷನ್ ಬರೋನು, ಇನ್ನೊಬ್ಬರು ಕೆಳಗಡೆ ಡ್ಯೂಟಿಗೆ ಬರೋರು ವಿತ್ ಡ್ರೈವರ್. 7 ಜನ ಆ ಗಾಡಿಯಿಂದ ನಮ್ಮ ಕಣ್ಣೆದುರಿಗಿನ ಪೀಸ್ ಪೀಸ್, ಯಾರ್ದು ತಲೆ ಯಾರ್ದು
ಅವಶೇಷಗಳೇ ಗೊತ್ತಾಗ್ತಿರ್ಲಿಲ್ಲ.
ಗೊತ್ತಾಗಲಿಲ್ಲ
ಓಕೆ, ಹಾಂ.
ಅಂತ. ಅದು ನಾವು ಊಟ ಮಾಡುವ ಸಮಯದಲ್ಲಿ ನಮ್ಮ ಒಬ್ಬರು ಆಫೀಸರು ಆ ಮಲ್ಮಲ್ ಪ್ಲೇಟ್ ಅಂತ ಇರ್ತೀವಿ ಹೇಳ್ತೀವಲ್ಲ, ಆ ಪ್ಲೇಟನ್ನು ಬಿಟ್ಬಿಟ್ಟು ಕೆಳಗೆ. ಅದರಲ್ಲಿ ನಮ್ಮ ಯೂನಿಟ್ ನಮ್ಮ ಜೊತೆಗಿದ್ದವನು ಹೋಗಬೇಕಾಗಿತ್ತು. ಅವನ ಒಂದು ಹಿರಿಯರ ಆಶೀರ್ವಾದ, ಗಾಡಿ ಮಿಸ್ ಆಗಿತ್ತು ಅವನಿಗೆ. ಅಯ್ಯೋ, ಅವನ ಹೆಸರು ಸತ್ಯನಾರಾಯಣ ಅಂತೇಳಿ, ಅಯ್ಯೋ ಸತ್ಯನಾರಾಯಣ ಹೋದ ಅಂತೇಳಿ ಹಿಂದಿಲಿ, ನಾನು ಕನ್ನಡದಲ್ಲಿ ಹೇಳ್ತಾ ಇದ್ದೀನಿ, ಕೆಳಗೆ ಬಿಟ್ಬಿಟ್ರು. ಯಾಕಂದರೆ ಅವ್ರಿಗೆ ಹೇಳಿ ರಿಪೋರ್ಟ್ ಮಾಡಿ ಹೋಗಿದ್ರು ಅವರು, ಅವ್ರಿಗೆ ರಿಪೋರ್ಟ್ ಮಾಡಿ ಹೋಗಿದ್ರು.
ಓಹೋ,
ಅದು ಅವ ಅವ್ರ ಗಾಡಿಯಲ್ಲಿ ಇದ್ದಾನೆ ಅಂತ ಅಂದ್ರೆ ಬೇರೆ ಗಾಡಿಗಳು ಮೂವ್ಮೆಂಟ್ ಇಲ್ಲ ಅಲ್ಲಿ, ಅದೇ ಗಾಡಿ ಅಂತ ಖಂಡಿತ ಅದು ಒಂದು ಇದು. ಅವಾಗ ಎಲ್ಲರೂ ಮತ್ತೆ ಇದು ಮಾಡಿಕೊಂಡು ನಮ್ಮ ನಮ್ಮ ಪೊಸಿಷನ್ ತೊಗೊಂಡು ಇದು ಮಾಡ್ಕೊಂಡು ಅಲ್ಲಿ ಹೋಗುವಾಗ ಯಾರ್ದು ತಲೆ ಯಾರ್ದು ಕೈ ಕಾಲು ಏನೂ ಗೊತ್ತಾಗಲ್ಲ. ಆ ಥರ ಒಂದು ಪರಿಸ್ಥಿತಿ. ಅದನ್ನ ನೆನಪು ಮಾಡ್ಕೊಂಡ್ರೆ ಯಾಕೆ ಕಣ್ಣಾರೆ ಆಗಿತ್ತು ಅದು ಏಕದಮ್ ಚಿತ್ರ. ನನ್ನ ಸರ್ವೀಸಲ್ಲಿ ಒಂದು ದೊಡ್ಡ ದುರ್ಘಟನೆ ಮತ್ತು ರೋಮಾಂಚನಕರ ಒಂದು ಇದು.
ನಿಜಕ್ಕೂ ಕೂಡ ಕೆಲವೊಂದು ವಿಷಯಗಳನ್ನ ನೆನಪಿಸ್ಕೊಂಡ್ರೆ ಈಗೂ ಕಣ್ಣಲ್ಲಿ ನೀರು ಜಿನುಗ್ತವೆ ಸರ್. ಖಂಡಿತ ಇಂತಹ ಒಂದು ತ್ಯಾಗ ಬಲಿದಾನದ ಪ್ರತೀಕ ಸೈನಿಕ ಆಗಿದ್ದಾರೆ. ಸೊ ಇವತ್ತು ಆ ಸರ್ಕಾರ ಮಾಜಿ ಸೈನಿಕರಿಗೆ ಏನಾದರೂ ಸೌಲಭ್ಯವನ್ನು ಕಲ್ಪಿಸೋ ನಿಟ್ಟಿನಲ್ಲಿ ಕೆಲಸ ಮಾಡ್ತಾ ಇದೆಯಾ, ಅಥವಾ ತಮ್ಮ ಹಕ್ಕೊತ್ತಾಯ ಅಥವಾ ಏನಾದರೂ ಬೇಡಿಕೆಗಳಿದೆಯಾ ಅಂತ?
ಸಾಕಷ್ಟು ಸವಲತ್ತುಗಳನ್ನು ಕೊಡಬೇಕು ಗೌರ್ಮೆಂಟ್ನವರು. ಕೇಂದ್ರ ಸರ್ಕಾರದಿಂದನೂ ಇದೆ, ರಾಜ್ಯ ಸರ್ಕಾರದಿಂದಲೂ ಇದೆ, ಎಲ್ಲವೂ ಪೇಪರ್ನಲ್ಲಿದೆ.
ಹ್ಞೂ
ಯಾರೂ ಸಹಕರಿಸ್ತಾ ಇಲ್ಲ. ರಾಜಕಾರಣಿಗಳಂತೂ ನಮ್ಮಿಂದ ಏನೂ ಏನಂತಾರದು, ಇವರಿಂದ ಏನು ಉಪಯೋಗ ಇಲ್ಲ ಅನ್ನೋ ಲೆವೆಲಿಗೆ ಬಂದುಬಿಟ್ಟಿದ್ದಾರೆ ಏನೋ ನಮಗನಿಸ್ತಾ ಇದೆ. ಯಾಕಂದರೆ ಸರಿಯಾಗಿ ಸ್ಪಂದಿಸ್ತಾನೆ ಇಲ್ಲ. ನಮ್ಮ ಒಬ್ಬೊಬ್ಬ ಜಮೀನಿಗೂ ಒಬ್ಬೊಬ್ಬ ಸೈನಿಕರಿಗೂ ಜಮೀನು ಕೊಡಬೇಕಂತಿದೆ. ಇಲ್ಲಾಂದರೆ ಇವಾಗ ಮತ್ತೆ ಲೇಟೆಸ್ಟ್ ಆಗಿ ಗೌರ್ಮೆಂಟ್ನವ್ರು ಏನು ಮಾಡಿದ್ದಾರೆ, ಜಮೀನು ಅಷ್ಟು ಜನ ಕೊಡೋಕ್ಕಾಗಲ್ಲ, ಸೈಟ್ ಕೊಡ್ತೀವಿ ಅಂತ ಹೇಳಿದ್ದಾರೆ. ಏನೂ ಆಗ್ತಾಯಿಲ್ಲ. ಆಮೇಲೆ ನಮ್ಮದು ಟ್ಯಾಕ್ಸ್ ಇದಾಗಬೇಕಾಗಿತ್ತು, ಅದು ಆಗ್ತಾಯಿಲ್ಲ. ವಿದ್ಯಾಭ್ಯಾಸ ಸಲುವಾಗಿ ಮಕ್ಕಳಿಗೆ ಇದು ಮಾಡಬೇಕಾದ್ರೂ ಅದಕ್ಕೂ ಎಲ್ಲಿ ಒಂದು ದೂರ ದೂರ ಸ್ಕೂಲಿಗೆ ಕಳಿಸ್ಬೇಕು. ಇಲ್ಲಾಂದರೆ ಮತ್ತೆ ನಾವು ಅಲ್ಲಿಂದ ಬಂದಿರ್ತೀವಿ, ಜೊತೆಗಿರ್ತಾರೆ, ಅಲ್ಲಿ ಇಂಗ್ಲೀಷ್ ಮೀಡಿಯಮ್ ಕಲ್ತಿರ್ತಾರೆ, ಇಲ್ಲಿ ಬಂದು ಇಲ್ಲಿ ಲೋಕಲ್ ಇದ್ದರೆ ನಾವು ಹಚ್ಚೋಕ್ಕಾಗಲ್ಲ, ಮತ್ತೆ ಇಂಗ್ಲೀಷ್ ಮೀಡಿಯಮ್ಗೆ ಹಚ್ಚಬೇಕು. ಆ ಥರ ಒಂದು ಫೀಸ್ ಕನ್ಸೆಷನು ಇಲ್ಲ, ಏನೂ ಇಲ್ಲ. ಗೌರ್ಮೆಂಟ್ನಿಂದ ನಮಗೆ ಯಾವ ಥರದ್ದು ಒಂದು ಇದುವರೆಗೆ ಏನೂ ಸಿಗ್ತಾ ಇಲ್ಲ ಸರಿಯಾಗಿ.
ಓಕೆ, ನಮ್ಮ ವಾಹಿನಿಯ ಮುಖಾಂತರ ಸರ್ಕಾರಕ್ಕೆ ಹೇಳಿ ಬಯಸೋದಾದರೆ ಏನು ಹೇಳ್ತೀರಿ?
ನಿಮ್ಮ ವಾಹಿನಿಯ ಮೂಲಕ ಸರ್ಕಾರಕ್ಕೆ ನಾವು ಕೇಳಿಕೊಳ್ಳೋದೇನೆಂದರೆ, ದಯಮಾಡಿ ಎಲ್ಲ ಸೈನಿಕರಿಗೆ ನಿಮ್ಮ ಏನು ನಮ್ಮ ಪೇಪರ್ದಲ್ಲಿ ಏನಿದೆ ಇದಿದೆ ಅದರ ಪ್ರಕಾರ ಒಂದು ಕೊಂಚಾದರೂ ಸ್ಪಂದಿಸ್ರಿ. ಒಂದಿಷ್ಟು ಸ್ವಲ್ಪ ಜನಕ್ಕಾದರೂ ಅದನ್ನು ಹಕ್ಕುಗಳನ್ನು ವಿತರಿಸಿ ಅವರ ಒಂದು ಗೌರವವನ್ನು ಅವರಿಗೆ ನೀವು ಸಲ್ಲಿಸಬೇಕಂತ ಕೇಳ್ಕೊಳ್ತಾ ಇದ್ದೀನಿ.
ಸರಿಗ, ನಾವು ಕಾರ್ಗಿಲ್ ವಿಜಯೋತ್ಸವವನ್ನು ಇವತ್ತು ಆಚರಿಸ್ತಾ ಇದ್ದೀರಿ. ಸಾಕಷ್ಟು ಯೋಧರ ಬಲಿದಾನದವಾಗಿ ನಾವು ಅವತ್ತು ಕಾರ್ಗಿಲ್ನಲ್ಲಿ ವಿಜಯವನ್ನು ಸಾಧಿಸಿದ್ವಿ. ಸೊ ಅದೇ ಥರನಾಗಿ ಯೋಧರ ಬಗ್ಗೆ ಸಾಕಷ್ಟು ಆಸಕ್ತಿಯನ್ನು ಹೊಂದಿರತಕ್ಕಂಥದ್ದು. ಆಮೇಲೆ ಇವತ್ತಿನ ದಿನಗಳಲ್ಲಿ ಏನಂದರೆ ಯುವಕರಿಗೆ ಹೇಳೋದಾದರೆ, ಯೋಧರ ಬಗ್ಗೆ ಹೇಳೋದಾದರೆ, ಇವತ್ತಿನ ಯುವಕರು ಏನು ಮಾಡಿಬಿಟ್ಟಿದ್ದಾರೆ, ಸೋಷಿಯಲ್ ಮೀಡಿಯಾದಲ್ಲಿ ಆ್ಯಕ್ಟಿವ್ ಇರ್ತಾರೆ ಹೊರತು ಯಾರೂ ಕೂಡ ಒಂದು ಭಾವನೆ ಇಲ್ಲ. ಆ ಯುವಕರಿಗೆ ಹೇಳೋದಾದರೆ ಸರ್,
ಸೋಷಿಯಲ್ ಮೀಡಿಯಾದಲ್ಲಿ ಆ್ಯಕ್ಟಿವ್ ಇರೋದೇನು ಸಾಮಾನ್ಯ ಆಗಿಬಿಟ್ಟಿದೆ ಎಲ್ಲರಿಗೂ. ಯಾಕಂದರೆ ಎಲ್ಲರೂ
ದೇಶಭಕ್ತಿ ಅಂದರೆ ಕೇವಲ ಕಾರ್ಗಿಲ್ ವಿಜಯ ದಿವಸ ಅಂದರೆ 26ನೇ ತಾರೀಕು ಒಂದು ಸ್ಟೇಟಸ್ ಹಾಕೋದು, ಫೇಸ್ಬುಕ್ನಲ್ಲಿ ಪೋಸ್ಟ್ ಹಾಕೋದು. ಈ ಸೈನ್ಯಕ್ಕೆ ಬರೋ ಹಾಗೆ ಹೇಳೋದಾದರೆ ಅಂತಂದರೆ
ಅದು ಅವತ್ತೇ ಒಂದಿನ ಯಾವುದಾದ್ರೂ ಹಾಗೇನೆ ಎಲ್ಲನೂ. ನಾವು ಆಗಸ್ಟ್ 15 ಮಾಡ್ತೀವಿ, ಅವತ್ತೊಂದು ದಿವಸ ಮಾಡ್ತೀವಿ. ಗಾಂಧಿ ಜಯಂತಿಗೆ ಸ್ವಚ್ಛತೆ ಅಭಿಯಾನ ಅಂತ ಅವತ್ತೊಂದು ದಿನ ಮಾಡ್ತೀವಿ, ಯಾರು ಸಹ ವರ್ಷ ಪೂರ ಯಾರೂ ಮಾಡಲ್ಲ, ಇದು ಹಾಗೇನೆ. ಆದರೆ ಅದು ಎಲ್ಲರಲ್ಲೂ ಒಂದು ಇದು ಬರಬೇಕಾದ್ರೆ ಎಲ್ಲರೂ ಅದಕ್ಕೆ ಒಂದು ಪ್ರೋತ್ಸಾಹ ಕೊಡಬೇಕು ಮತ್ತು ಮತ್ತೆ ಮತ್ತೆ ಅದು ನೆನಪಿಸುವಂಥ ಕಾರ್ಯಕ್ರಮವನ್ನು ಇಟ್ಕೋಬೇಕು.
ಏನು ಹೇಳ್ತೀರಿ ಸರ್ ಯುವಕರಿಗೆ ಅಂತ?
ಯುವಕರು ಈ ಥರ ತಮ್ಮ ಈಗ ನೀವು student life is golden life ಅಂತ ಹೇಳ್ತಾರೆ. ನೀವು ವಿದ್ಯಾರ್ಥಿ ಜೀವನದಲ್ಲಿ ಇವಾಗ ಸರಿಯಾಗಿ ಅಭ್ಯಾಸ ಮಾಡಿ ನಿಮ್ಮ ಶಾರೀರಿಕ ಶಕ್ತಿ ದೃಢತೆ ಇದ್ದರೆ ನೀವು ಮಿಲ್ಟ್ರಿ ಅಂತ ಸರ್ವೀಸಿಗೆ ಹೋಗಬೇಕು. ಇಲ್ಲ ನಿಮಗೆ ಫಿಸಿಕಲಾಗಿ ನೀವು ಫಿಟ್ನೆಸ್ ಇಲ್ಲ ಅಂದರೆ ನೀವು ಬೇರೆ ದಾರಿ ಹುಡ್ಕೋಬೇಕು. ನಿಮಗೆ ಫಸ್ಟ್ ಪ್ರಿಯಾರಿಟಿ ಆ್ಯಕ್ಚುಲಿ ನೀವು ಮಿಲ್ಟ್ರಿಗೆ ಕೊಡಬೇಕು. ಇವಾಗಂತೂ ಅಗ್ನಿವೀರ ಯೋಜನೆ ತುಂಬ ಒಂದು ಉತ್ತಮವಾದ ಯೋಜನೆ. 4 ವರ್ಷ ಆಯಿತು, ಮತ್ತು ಅದನ್ನು ಬೆಳೆಸೋಕೆ ಇದು ಮಾಡ್ತಾಯಿದ್ದಾರೆ. 4 ವರ್ಷ ಆದಮೇಲೆ ನೀವು ಒಬ್ಬ ಶಿಸ್ತಿನ ಒಬ್ಬ ವ್ಯಕ್ತಿಯಾಗಿ ಹೊರಗಡೆ ಬರ್ತೀರಿ. ಹೊರಗಡೆ ಬಂದ ಮೇಲೆ ನಿಮಗೆ ಉತ್ತಮವಾದ ಮತ್ತೆ ಮತ್ತೆ ನಿಮಗೆ ನೌಕರಿ ಸಿಗುತ್ತೆ. ಇಲ್ಲಾಂದರೆ ಅಲ್ಲೇ ಆರ್ಮಿಯಲ್ಲೇ ನಿಮ್ಮ ಸ್ಟ್ಯಾಂಡರ್ಡ್ ನೋಡ್ಕೊಂಡು ನಿಮ್ಮನ್ನ ಅಲ್ಲೇ ಇಟ್ಕೊತಾರೆ. ಮತ್ತೆ ಮತ್ತೆ ಇವಾಗ ಬೇರೆ ಬೇರೆ ಕಂಪ್ನಿಯವರು ಟಾಟಾ ಮತ್ತು ಜಿಂದಾಲ್ ಈ ಥರದಲ್ಲೆಲ್ಲ ಆಫರ್ ಕೊಡ್ತಾ ಇದ್ದಾರೆ. ಅಗ್ನಿವೀರರಿಗೆ ನಮ್ಮ ಇದರಲ್ಲಿ ಇಷ್ಟು ರಿಸರ್ವೇಷನ್ ಇದೆ ಅಂತೆ. ದಯಮಾಡಿ ಎಲ್ಲರೂ ಆರ್ಮಿ ಸೇರೋಕ್ಕೆ ಪ್ರಯತ್ನ ಮಾಡಿ.
ಇದು ಶಶಿಧರ್ ಪೋತ್ರೆಡ್ಡಿ ಅವರ, ಶೇಷಪ್ಪ ಪೋತ್ರೆಡ್ಡಿ ಅವರ ಮಾತು. ಸರ್, ಇಷ್ಟೊತ್ತು ನಮ್ಮ ಸ್ಟುಡಿಯೋಗೆ ಆಗಮಿಸಿ ತಮ್ಮ ಮನದಾಳದ ಮಾತನ್ನು ಹೇಳಿದ್ದಕ್ಕೆ ಧನ್ಯವಾದಗಳು. ಏನು ಇವತ್ತಿನ ದಿನ ಯುವಕರು ಆ ಫೇಸ್ಬುಕ್ ಇಂಥ ಸಾಮಾಜಿಕ ಜಾಲತಾಣಗಳನ್ನು ಬಿಟ್ಟು ದೇಶಕ್ಕಾಗಿ ತಮ್ಮ ಜೀವನವನ್ನು ಸಮರ್ಪಣೆ ಮಾಡಬೇಕು, ಒಬ್ಬ ಒಳ್ಳೆಯ ಶಿಸ್ತಿನ ಸಿಪಾಯಿಯಾಗಿ ದೇಶಕ್ಕೆ ಕೊಡುಗೆಯನ್ನು ನೀಡಿ ದೇಶಕ್ಕೆ ಸತ್ಪ್ರಜೆ ಆಗಬೇಕು ಅಂತಕ್ಕಂಥ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ದಾರೆ. ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ JBM news.